ವಿಶ್ವವಿಖ್ಯಾತ ಬೇಲೂರು ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದಲ್ಲಿ ನೆಪ ಮಾತ್ರಕ್ಕೆ ಶೌಚಾಲಯ ಇದ್ದು, ಶೌಚಾಲಯ ಇದ್ದರೂ ಉಪಯೋಗಕ್ಕೆ ಬಾರದಂತಾಗಿದ್ದು ಸಾರ್ವಜನಿಕರು ಪರದಾಡುವ ಸ್ಥಿತಿ ನಿರ್ಮಾಣವಾಗಿದೆ ಎಂದು ಆರೋಪಿಸಿ ಸ್ವಾಭಿಮಾನಿ ಸೇನೆಯ ವತಿಯಿಂದ ಪ್ರತಿಭಟನೆ ನಡೆಸಲಾಯಿತು. ಬೇಲೂರು ವಿಶ್ವವಿಖ್ಯಾತ ಪ್ರವಾಸಿ ತಾಣಗಳಲ್ಲಿ ಒಂದು. ಆದರೆ ಇಲ್ಲಿಯ ಶೌಚಾಲಯ ಅವ್ಯವಸ್ಥೆ ಕೇಳಿದ್ರೆ ಅದರ ಪಾಡು ಹೇಳುತ್ತಿರದು. ಸುಮಾರು ಹದಿನೈದು ದಿನಗಳಿಂದ ಟ್ಯಾಂಕರ್ ಮೂಲಕ ನೀರು ತಂದು ಶೌಚಾಲಯಕ್ಕೆ ಬಳಕೆ ಮಾಡಿಕೊಳ್ಳುತ್ತಿದ್ದು, ಟ್ಯಾಂಕರ್ನಲ್ಲಿ ನೀರು ಬರದಿದ್ರೆ ಶೌಚಾಲಯದ ವ್ಯವಸ್ಥೆ ಅಧೋಗತಿ. ಸಾರ್ವಜನಿಕರು ಹಾಗೂ ವಿದ್ಯಾರ್ಥಿಗಳ ದೂರಿನ ಮೇರೆಗೆ ಕರ್ನಾಟಕದ ಸ್ವಾಭಿಮಾನಿ ಸೇನೆ ಹಾಗೂ ಆಟೋ ಚಾಲಕರ ಸಂಘದ ವತಿಯಿಂದ ಇಂದು ಕೆಎಸ್ಆರ್ಟಿಸಿಗೆ ಮುತ್ತಿಗೆ ಹಾಕಿ ಅಧಿಕಾರಿಗಳ ವಿರುದ್ಧ ಪ್ರತಿಭಟನೆ ನಡೆಸಲಾಯಿತು. ಈ ವೇಳೆ ಮಾತನಾಡಿದ ಕರ್ನಾಟಕ ಸ್ವಾಭಿಮಾನಿ ಸಂಘದ ತಾಲೂಕು ಅಧ್ಯಕ್ಷ ಸಿಎನ್ ಚಂದ್ರಶೇಖರ್, ಬಸ್ ನಿಲ್ದಾಣದಲ್ಲಿ ಶೌಚಾಲಯ ಇದ್ದರೂ ಸಹ ಅದು ಉಪಯೋಗಕ್ಕೆ ಬಾರದ ಸ್ಥಿತಿ ನಿರ್ಮಾಣವಾಗಿದೆ. ಯಾರೇ ಪ್ರಯಾಣಿಕರು ಬಂದರೂ ಸರಿಯಾದ ಮೂಲಭೂತ ಸೌಕರ್ಯಗಳಿಲ್ಲ, ಕುಡಿಯಲು ನೀರಿಲ್ಲ, ಇನ್ನು ಶೌಚಾಲಯಕ್ಕೆ ನೀರನ್ನ ಹೇಗೆ ಒದಗಿಸಿಕೊಡುತ್ತಾರೆ ಎಂದು ಕಿಡಿಕಾರಿದ ಅವರು, ಅಧಿಕಾರಿಗಳನ್ನ ಕೇಳಿದ್ರೆ ಪೈಪ್ಲೈನ್ ಹಾಳಾಗಿದೆ, ಟ್ಯಾಂಕರ್ಗಳ ಮೂಲಕ ನೀರು ತರಲಾಗ್ತಿದೆ ಎಂದು ಹೇಳ್ತಾರೆ. ಇವರಿಗೆ ನಾಚಿಕೆಯಾಗಬೇಕು. ಸಾವಿರಾರು ಪ್ರವಾಸಿಗರು ಬರುವಲ್ಲಿಗೆ ಒಂದು ಟ್ಯಾಂಕರ್ ನೀರು ಸಾಲುವುದಿಲ್ಲ. ಕೂಡಲೇ ಸರಿಯಾದ ರೀತಿಯಲ್ಲಿ ನೀರಿನ ವ್ಯವಸ್ಥೆ ಮಾಡುವ ಮೂಲಕ ಸರಿಪಡಿಸಬೇಕು, ಇಲ್ಲದಿದ್ದರೆ ಮುಂದೆ ಹೋರಾಟ ಮಾಡಬೇಕಾಗುತ್ತದೆ ಎಂದು ಎಚ್ಚರಿಕೆ ನೀಡಿದರು.
ಯಾವ್ದು ಇಲ್ಲ. ಇಲ್ಲ ರೀಬೋರ್ ಮಾಡಬೇಕು, ಇಲ್ಲ ರೀಬೋರ್ ಮಾಡಬೇಕು, ಇಲ್ಲ ಆ ಮೋಟ್ರನ್ನ ಎತ್ತಬೇಕು.
ರೀಬೋರ್ I B ಅದು ಅಲ್ವಾ ನಿಮಗೆ?
ಆ ಮೋಟ್ರಿಗೆ ಎತ್ತೋ ಖರ್ಚು ಬರೋಕ್ಕಿಂತ ರೀಬೋರ್ ಮಾಡೋದು.
ಇಲ್ಲ, ಬೇರೆ ಬೋರ್, ಹೊಸ ಬೋರ್ ಹಾಕ್ಬಿಡಿ.
ಯಾಕಂದ್ರೆ ಡಿಪೋ ಮ್ಯಾನೇಜರ್ ಅದನ್ನ ಮಾಡೋದಿಲ್ಲ, ಅದಕ್ಕೆ ಅಂತ ಒಬ್ರು ಇಂಜಿನಿಯರ್ ಇರ್ತಾರೆ.
ಅಲ್ಲ, ಅವ್ರ ಗಮನಕ್ಕೆ ತರಬೇಕು.
ಇಂಜಿ ಎಲ್ಲ ಎಲ್ಲ ಗೊತ್ತು ಇಂಜಿನಿಯರ್ ಇಲ್ಲ, ನಾನು ಇಲ್ಲ, ನಾನು ಹೇಳೋದು ನೀವು ಕೇಳಿಸ್ಕೊಳ್ಳಿ.
ಅವ್ರ ಗಮನಕ್ಕೆ ತರಬೇಕು.
ಇಂಜಿನಿಯರು ಎರಡು ಮೂರು ಸಲನೂ ಬಂದು ಹೋಗಿದ್ದಾರೆ. ಮೊನ್ನೆ ಬುಧವಾರನೂ ಅಷ್ಟು ರಾತ್ರಿಗೆ ಗಾಡಿ ಬಂದಾಗ ನಮ್ಮ ಇಂಜಿನಿಯರ್ ಇಲ್ಲೇ ಇದ್ದು ನೋಡ್ಕೊಂಡು ಹೋಗಿದ್ದಾರೆ. ರೀಬೋರ್ ಮಾಡಬೇಕು ಅಂತಿದ್ದಾರೆ. ಸೋಮವಾರದ ಅಷ್ಟರೊಳಗೆ ಏನಾದ್ರು ಒಂದು ಸೆಪ್ರೇಟ್ ಆಗುತ್ತದು. ನಾವು ಎರಡು ಸಲ ಮಾಡಿದೀವಿ ಸರ್. ಏನ್ ನಾವೇನ್ ಸುಮ್ಮನೆ ಕೂತಿಲ್ಲ. ಯಾಕಂತಂದ್ರೆ ನೀರ್ ಅನ್ನೋದು ಬೇಸಿಕ್ ರಿಕ್ವೈರ್ಮೆಂಟ್. ಅದಾದ್ಮೇಲೆ ಮುನ್ಸಿಪಾಲ್ಟಿ ನೀರ್ ಏನಾದ್ರು ಆಗುತ್ತೋ ಅನ್ನೋದ್ರೆ, ಇಲ್ಲೇನೋ ರೋಡ್ ಬಂದಿರೋದ್ರಿಂದ ಅದು ಪೈಪ್ ಲೈನ್ ಕಟ್ಟಾಗಿ ಹೋಗಿದೆಯಂತೆ. ಈಗ ರೋಡ್ನ ಇದನ್ನ ಟಾರ್ ರೋಡ್ನ ಡೆಮಾಲಿಷ್ ಮಾಡಿ ಪೈಪ್ ಲೈನ್ ತಗೊಳ್ಳೋದಕ್ಕೆ ಪಿ ಡಬ್ಲ್ಯೂ ಡಿ ಇಂಜಿನಿಯರ್ ನಮಗೆ ಪರ್ಮಿಷನ್ ಕೊಡೋದಿಲ್ಲ. ಸೊ ನಾವು ಏನ್ ಸುಮ್ಮನೆ ಕೂತಿಲ್ಲ, ಡಿಪಾರ್ಟ್ಮೆಂಟ್ ಅವ್ರು ನಾವು ಮಾಡ್ತಾ ಇದೀವಿ. ಪಾಪ ನಿಮಗೆ ಗೊತ್ತಿಲ್ಲ ಅಂತ ಅನ್ಸುತ್ತೆ. ಎರಡ್ ಸಲ ಪ್ರಯತ್ನ ಪಟ್ಟಿದೀವಿ ಆಯ್ತಾ.
ಇಲ್ಲ, ಗೊತ್ತಿಲ್ಲ, ಗೊತ್ತಿಲ್ಲ, ಗೊತ್ತಿಲ್ಲ ಬಿಡು.
ಈ ಸೋಮವಾರದ ವರ್ಷ ನಮ್ಮ ಇಂಜಿನಿಯರ್ ಆಗುತ್ತೆ ಅಂತ ಹೇಳಿದ್ದಾರೆ.
ಇವಾಗ ಡೈಲಿ ಒಂದು ಒಂದು ಸಾಲ ನಾಲ್ಕು.